ಎಲ್ಲರಿಗೂ ನಮಸ್ಕಾರ, welcome back to Varshitha Vlogs YouTube channel. ನಾನು ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಕಳಸಕ್ಕೆ ಹಾಕಬೇಕಾಗಿರುವಂಥ ವಸ್ತುಗಳು ಯಾವ್ಯಾವು ಅಂತ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ಇದು ಒಂದು ತುಂಬ ಒಳ್ಳೆ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕೆಂದರೆ ವರಮಹಾಲಕ್ಷ್ಮಿ ಹಬ್ಬನ ನಾವು ಪ್ರತಿಯೊಬ್ಬರು ಮನೆಯಲ್ಲೂ ಮಾಡ್ತೀವಿ. ಯಾಕೆಂದರೆ ಲಕ್ಷ್ಮಿ ನಮಗೆ ಒಲಿಬೇಕು ಅಂತ ಮಾಡ್ತೀವಲ್ವ, ಅದಕ್ಕೋಸ್ಕರನೇ ಆ ಪೂಜೆ ನಾವು ಮಾಡ್ತೀವಿ ಅಂದರೆ ಯಾವ್ಯಾವ ವಸ್ತುನ ಹಾಕ್ಬಿಟ್ಟು ಕಳಸಕ್ಕೆ ಪೂಜೆ ಮಾಡಬೇಕು ಅಂತ ಇನ್ನೂ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಯಾವ್ಯಾವ ವಸ್ತುನ ನಾವು ಹಾಕ್ಬಿಟ್ಟು ಕಳಸಕ್ಕೆ ಪೂಜೆ ಮಾಡಬೇಕು, ಶ್ರದ್ಧೆಯಿಂದ ಮಾಡಿದ್ರೆ ಯಾವ ರೀತಿ ಲಕ್ಷ್ಮಿ ನಮಗೆ ಒಲಿತಾಳೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಕಡೆ ತನಕ ಒಂದೊಂದಾಗಿ ನೋಡ್ತಾ ಹೋಗಿ.
ನೋಡಿದ್ರಲ್ವ ಯಾವ್ಯಾವ ವಸ್ತುಗಳನ್ನ ಬಳಸಬೇಕು ಅಂತ, ವರಮಹಾಲಕ್ಷ್ಮಿ ಕಳಸಕ್ಕೆ ಹಾಕಬೇಕಾಗಿರುವಂಥ ವಸ್ತುಗಳು ಯಾವ್ಯಾವು ಅಂತ. ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Thank you for watching my video.